ಅಂತೂ ಇಂತೂ ಅಡುಗೆ ಮಾಡ್ಬಿಟ್ಟು ನಮ್ಮ ಅಣ್ಣ ಒಳ್ಳೆ ಪುಳಿಯೋಗರೆ ಮಾಡೋನೆ. ಏನು ಸಖತ್ತಾಗೈತೆ ಗುರು ಗೊತ್ತು ನೋಡಕ್ಕೆ ಮಾತ್ರ. ಅಣ್ಣ, ಅದು ಯಾವ ಬ್ರ್ಯಾಂಡು ಅಂತ ನನಗೆ ಇವತ್ತವರೆಗೂ ಗೊತ್ತಿಲ್ಲ. ಅಜಯ್ ಅಣ್ಣವ್ರು ಯಾವ ನೋಡ್ಗುರು, 3 ದಿನ ಆಯ್ತು ಇವತ್ತಿಗೆ. ಅವನ ಆಫೀಸ್ನ ನನ್ನ ಫೋನೇ ಎತ್ತಿಲ್ಲ. ನಿನ್ನೆ ಹೇಳ್ದ ಚೆನ್ನಾಗಿ ಇವತ್ತು ನಿನ್ನ ಗಾಡಿ ಕನ್ಫರ್ಮ್ ಐತೆ, ಬೆಳಗ್ಗೆ ಲೋಡ್ ಮಾಡ್ತೀನಿ ಅಂತವ. ನಾಲ್ಕು ನನ್ನ ಜೀವನದ ಕನಸು ಗುರು ಇವೆಲ್ಲ. ಕನಸು ಕಾಣಬೇಕು ಅಂತ ಅಂತಾರೆ, ತಿರುಕನ ಕನಸು ನನಸಾಗ್ತಾ ಬರ್ತಾ ಇದೆ. ಇನ್ನು ಕನಸು ನನಸಾಗಬೇಕು. ನಾನು ಇನ್ನೊಂದು ಜಮ್ಮುಗೆ ಹೋಗ್ಬೇಕು.
ಸುಮ್ಮನೆ ಗುರು, ಯಾಕೆ ಹೇಳ್ತೀನಿ ನಮ್ಮ ಪರಿಸ್ಥಿತಿ ಚಳಿಗೆ.
ಆ?
ಸಾಯ್ತಾ ಇದ್ವಿ, ಸಾಯ್ತಾ ಇದ್ವಿ ಚಳಿ.
ಬೆಳಗ್ಗೆಲೆ ಗುರು ಕೈ ಬರೀ ಒಂದು ನೀರು ಹನಿ ಬಿದ್ದ ನಮ್ಮ ಪರಿಸ್ಥಿತಿ ಆಗ್ಬಿಟ್ಟೈತೆ ಅಂತ. ಹೊಸ ಟಾರ್ಪಲ್ ತಗೊಂಡು ಟಾರ್ಪಲ್ ಎಲ್ಲ ಹರ್ದಾಕ್ಬಿಟ್ಟವ್ರೆ. ಈ ಥರ ಕಮಾನ್ ಮಾಡಿ ನಮಗೆ ಎಷ್ಟು ಕಷ್ಟ ಆಯ್ತೈತೆ ಅಂದರೆ ನಿನ್ನೆಯಿಂದ ಹೊಡಿತಿರೋದು 3 ಸರಿ ಹೊಡೆದಿದ್ದೀವಿ. ಮಾಲ್ ಬೇರೆ ನೀರು ಬಿದ್ದಿತ್ತು ನಿನ್ನೆ. ಅದೇ ಒಂದು ಟೆನ್ಷನ್ ಗುರು, ಬೇಜಾರಾಗಿ ಹೋಗ್ಬಿಟ್ಟು. Welcome back to my YouTube channel. ನೋಡ್ರಪ್ಪ, ಹಿಮಾಚಲದ ವ್ಯೂ ಯಾವ ಥರ ಇದೆ ಅಂತ. ವೆದರ್ ಏನು ಸಖತ್ತಾಗಿತ್ತು ಗೊತ್ತಾ ಗುರು. ನನಗೆ ಸುಮಾರು ಶಿಮ್ಲಾಯಿಂದ ಬಂದು ಒಂದು 30 ಕಿಲೋಮೀಟ್ರ್ ಬಂದು ಹಿಮಾಚಲ ಎಂಟ್ರಿ ಆಗ್ತಿದ್ದಂಗೆ ಸಿಕ್ಕಿದ್ದಿದ್ದು ವೆದರು. ಏನು ಸಖತ್ತಾಗಿ ಕಾಣ್ತಾಯಿತ್ತು ಅಂದರೆ ನನ್ನ ಜೀವನದ ಕನಸಿವು. ಚಿಕ್ಕದ್ರಿಂದಲೂ ನನಗೆ ಆಸೆ ಇತ್ತು, ಈ ಥರ ಹೋಗಬೇಕು, ಈ ಥರ ಎಲ್ಲ ನೋಡ್ಬೇಕು ನಾನು ಅನ್ನೋದೊಂದು ಆಸೆ ಇತ್ತು. ಎಲ್ಲ ಹಿಂಗೆ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಳ್ಳೋದು ನಿಮ್ಮಲ್ಲಿ ಇಷ್ಟೇ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಈ ರೈಟ್ ಸೈಡಲ್ಲಿ ಪೂರ್ತಿ ಬುಲೋರೋ ಗಾಡಿಗಳು ಗುರು. ಎಲ್ಲ ಇಲ್ಲಿ ಬುಲೋರೋ ಬಿಟ್ಟರೆ ಒಂದು ಲೈಲ್ಯಾಂಡ್ ಗಾಡಿಗಳಿಲ್ಲ ಗುರು. ಎಲ್ಲ ಫ್ರೂಟ್. ಮುಂದಕ್ಕೆ ಬಂದೆ, ನಮ್ಮ ಮುಳ್ಳಯ್ಯನಗಿರಿ ಫಾಲ್ಸಲ್ಲಿ ಹೆಂಗೆ ಬಿದ್ದಿರುತ್ತೆ ಹಂಗೆ ಬಿದ್ದಿತ್ತು ಗುರು ಫಾಗು. ಅದು ನೋಡ್ತಾಯಿದ್ರೆ ಎಷ್ಟು ಖುಷಿ ಆಗೋದು ಅಂತಂದರೆ, ಅಯ್ಯೋ ಈ ಥರನೂ ಐತಲ್ಲಪ್ಪ ಇಲ್ಲೂ ಇದು ಹಿಮಾಚಲದಲ್ಲಿ ಇಷ್ಟು ಫಾಗ್ ಐತಲ್ಲ, ನಾನು ಬಂದಾಗಲೇ ನನ್ನ ಅದೃಷ್ಟಕ್ಕೆ ನನಗೆ ಸಿಕ್ತಲ್ಲಪ್ಪ ಅಂತ ಅನಿಸ್ಬಿಡ್ತು. ಅಯ್ಯೋ, ಜೀವನದಲ್ಲಿ ಈ ಥರ ಎಲ್ಲನೂ ನೋಡ್ಬೇಕನ್ನೋ ಆಸೆ ಇತ್ತು. ಅಲ್ಲಿಂದ ಮುಂದೆ ಮುಂದೆ ಗುರು ಫ್ರೂಟು ಯಾವ ಥರ ಬೆಳೆದಾರೆ ನೋಡಿ ಗುರು ಆ್ಯಪಲ. ಅದ್ರ ಮೇಲ್ಗಡೆ ಫ್ರೂಟ್ ಏನೋ ಕೆಳಗಡೆ ಬಿದ್ದೋಗ್ಬಾರ್ದು, ಇಲ್ಲ ಮಂಜು ಜಾಸ್ತಿ ಬೀಳಬಾರ್ದು ಅಂತ ಹಾಕಿರೋದಂತೆ ಅದ. ನಾನು ಕೇಳಿದೆ ಒಬ್ರನ್ನ, ಅವ್ರು ಹಂಗಂತ ಹೇಳಿದರು. ನಾನು ಫಸ್ಟ್ ಟೈಮ್ ಅಲ್ವಾ ಇಲ್ಲಿ ಬರ್ತಿರೋದು, ಅಷ್ಟಾಗಿ ನನಗೆ ಗೊತ್ತಿರಲಿಲ್ಲ. ಅವರೆಲ್ಲರನ್ನೂ ಕೇಳಿ ತಿಳ್ಕೊಂಡೆ ಗುರು. ಇಲ್ಲಿ ನೋಡು ಗುರು, ಹಿಮಾಚಲ್ ಪ್ರದೇಶನ ಯಾವ ಥರ ಐತಿ, ಸಕ್ಕತ್ತಾಗಿ ಕಾಣ್ತೈತೆ ಗುರು. ವ್ಯೂ ನೋಡೋಕೆ ಕಳೆದೋಗ್ಬಿಟ್ಟೆ ಗುರು ನಾನು ಇವತ್ತು. ನನ್ನ ಜೀವನದಲ್ಲಿ ಇವತ್ತು ಲೈಫಲ್ಲಿ ಫಸ್ಟ್ ಟೈಮ್ ನಾನು ಈ ಥರ ವ್ಯೂ ನೋಡ್ತಿರೋದು. ಯಾರ್ಯಾರು ಆಲ್ಮೋಸ್ಟ್ ನೋಡಿದ್ದೀರ ಈ ಥರ ಎಲ್ಲ ವ್ಯೂ ನೋಡೋಣ, ಕಮೆಂಟ್ ಹಾಕಿ. ಏನು ಸಖತ್ತಾಗಿ ಕಾಣ್ತೈತೆ ನೋಡಿ ಗುರು. ಆ ಮೋಡ ಕೌದ್ಕೊಂಡಿರೋದಕ್ಕೂ ಅದು ಮತ್ತೆ ಹೋಗ್ತಿರೋದಕ್ಕೂ ಮೋಡದ ಕಡೆಗೆ ಎಲ್ಲ ಏನು ಸಖತ್ತಾಗಿ ಕಾಣ್ತೈತಿ. ಇಲ್ಲಿ ಇವೆಲ್ಲ ಕವರ್ ಮಾಡಿದಾರಲ್ಲ, ಇದೆಲ್ಲ ಆಪಲ್ ಇದು. ಇಲ್ಲೇ ಬೆಳೆಯೋದು ಗುರು ಇದು ಆಪಲ್ ಈ ಥರನೇ. ಯಾವ ಥರ ಕಾಣ್ತೈತೆ ನೋಡಿ ಗುರು. ಸೈಕು ಗುರು ಮಾತ್ರ, ವೆದರೇ ಸೈಕು ಗುರು. ನೀರು ಮುಟ್ಟಕ್ಕಾಯ್ತಿರ ಗುರು, ಫುಲ್ಲು ಕೋಲ್ಡ್ ಇಲ್ಲಿ, ಅಷ್ಟು ನೀರು. ಇಲ್ಲೇ ಇದೇ ಆಫೀಸಿಗೆ ಬಂದಿರೋದು ನಾವು ಲೋಡಿಗೆ. ವೆದರ್ ಮಾತ್ರ ಅಲ್ಟಿ ಗುರು ಮಾತ್ರ. ಎಷ್ಟೋ 1000 ಅಡಿ ಎಷ್ಟೋ ಲಕ್ಷನೇ ಅನ್ಕೊಳ್ಳಿ, ಲಕ್ಷದ ಮೇಲೆ ಐತೆ ಅಷ್ಟು ಗುರು. ನಮ್ಮ ಓನರ್ ಟಾರ್ಪಲ್ ಇಟ್ಟಿಲ್ದಾನೆ ಆ ಹಿಮಾಚಲ್ ಪ್ರದೇಶದಲ್ಲಿ ಹಂಗೆ ಟಾರ್ಪಲ್ ಹುಡಿಕೊಂಡು ಹೋಯ್ತಾ ಇದೀವಿ. ಏನು ಮಾಡಂಗಿಲ್ಲ, ನಮ್ಮ ಮನೆ ಬರೋಕ್ಕೆ ಹೊಣೆ ಯಾರು? ಆದ್ರೆ ಮಾತ್ರ ವ್ಯೂ ಮಾತ್ರ ಸಖತ್ತಾಗೈತೆ ಗುರು. ನನ್ನ ಜೀವನದ ಕನಸು ಗುರು ಇವೆಲ್ಲ. ಕನಸು ಕಾಣಬೇಕು ಅಂತ ಅಂತಾರೆ, ತಿರುಕನ ಕನಸು ನನಸಾಗ್ತಾ ಬರ್ತಾ ಇದೆ. ಇನ್ನು ಕನಸು ನನಸಾಗಬೇಕು. ನಾನು ಇನ್ನೊಂದು ಜಮ್ಮುಗೆ ಹೋಗ್ಬೇಕು, ಲಡಾಖಿಗೆ ಒಂದು ಹೋಗ್ಬೇಕು. ಅಲ್ಲಿ ಹೋದರೆ ಅದೊಂದು ಡ್ರೀಮ್ ಕಂಪ್ಲೀಟ್ ಆಗುತ್ತೆ. ಅಲ್ಲಿ ಗಂಟ ಏನಾದರೂ ಬಿಡಲ್ಲ, ನಾನು ಸಾಯೋ ಗಂಟ ಡ್ರೈವಿಂಗ್ ಬಿಡಲ್ಲ. ಆದ್ರೂ ಅದೊಂದು ಡ್ರೀಮ್ ಕಂಪ್ಲೀಟ್ ಮಾಡ್ತೀನಿ. ಅದನ್ನು ನಿಮಗೆ ವೀಡಿಯೋ ಅಪ್ಲೋಡ್ ಮಾಡ್ಬೇಕು ಅನ್ನೋದೊಂದು ಆಸೆ ನನಗೆ. ಇವತ್ತು ಹಿಮಾಚಲಕ್ಕೆ ಬಂದು ಅದೊಂದು ಡ್ರೀಮ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಏನು ಸಖತ್ತಾಗೈತೆ, ಬರೀ ವ್ಯೂವಿಂದೆ ಒಂದು ವೀಡಿಯೋ ಹಾಕ್ತೀನಿ ನೋಡ್ ಗುರು, ಸಖತ್ತಾಗೈತೆ ನೋಡಿದ್ರೆ. ಗುರು, ಇಲ್ಲಿ ನಮ್ಮ ಗಾಡಿ ಇಲ್ಲೇ ಪಾರ್ಕ್ ಮಾಡ್ಕೊಂಡಿರೋದು. ಏನು ಸಖತ್ತಾಗೈತೆ ನೋಡ್ ಗುರು, ಏನು ಫುಲ್ಲು ಮಂಜು ಫುಲ್ ಕವರ್ ಆಗ್ಬಿಟ್ಟೈತೆ ಫುಲ್ಲು. ಇದು ಎಷ್ಟು ಸಾವಿರ ಅಡಿ, ಎಷ್ಟು ಲಕ್ಷ ಅಡಿ ಆಳ ಐತೆ ಅಂತ ಗೊತ್ತಿಲ್ಲ. ಆದ್ರೂ ಇಲ್ಲೇ ಗಾಡಿ ಎಲ್ಲ ಪಾರ್ಕ್ ಮಾಡಿದೀವಿ. ಇಲ್ಲೇ ನೋಡ್ ಗುರು, ಇಲ್ಲೇ ಹತ್ರದಲ್ಲಿ ಇಷ್ಟು ವ್ಯೂ ಕಾಣ್ತೈತಲ್ಲ ಗುರು ನಮಗೆ, ಏನು ಸಖತ್ತಾಗಿ ಕಾಣ್ತೈತೆ ಗುರು. ಬರೀ ವ್ಯೂದೇ ನನ್ಗೆ ಹಿಮಾಚಲಕ್ಕೆ ಬಂದು ಬರೀ ವ್ಯೂ ನೋಡೋದೇ ಖುಷಿ ಆಗ್ಬಿಟ್ಟೈತೆ ಗುರು. ಇಲ್ಲಿ ಎಲ್ಲ ಗಾಡಿಗಳು ಇಲ್ಲೇ, ರಾಜಸ್ಥಾನ್ ಗಾಡಿ, MP ಗಾಡಿ, HR ಗಾಡಿ, ಎಲ್ಲ ಪ್ರತಿಯೊಂದು ಗಾಡಿನೂ ಇಲ್ಲೇ ಹಾಕೊಂಡವ್ರೆ. ನಮ್ಮ ಗಾಡಿನೂ ಇಲ್ಲೇ ಐತೆ. ಏನು ಫಾಗ್ ಬೀಳ್ತೈತೆ ಗುರು, ನೋಡ್ ಗುರು, ಹಂಗೆ ಅದಾರ ಕಳೆದು ಕಳೆದು ಹೋಗ್ಬೇಕು ಗುರು ಈ ಇದಕ್ಕೆ. ನೋಡ್ ಗುರು ಯಾವ ಥರ ಕಾಣ್ತೈತೆ, ಫುಲ್ ಇನ್ನೂ ಕವರ್ ಆಗುತ್ತೆ. ನಮಗೆ ಲೋಡ್ ಆಗುತ್ತೆ ಅಂತ ಹೇಳಿದರು, ಇನ್ನೂ ಏನು ಫೋನ್ ಮಾಡಿಲ್ಲ ಆಫೀಸ್ನವರು, ಎಷ್ಟೊತ್ತಿಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೋಡೋಣ ಬನ್ನಿ. ತಮಿಳ್ನಾಡು ಗಾಡಿನೂ ಇಲ್ಲೇ ಐತಿ ನಮ್ಮ ಜೊತೆಲೇ. ಅವರು ಲೋಡ್ ಆಯ್ತಾ ಇಲ್ಲ, ಲೋಡ್ ಐತಾ ಇಲ್ಲ ಗೊತ್ತಿಲ್ಲ ಅವರಿಗೆ, ನೋಡಬೇಕು. ಅಜಯಣ್ಣ, ಏನಾಯ್ತು ಕೈ ಬೆಳ್ ಬೆಳಗ್ಗೆ ಎಲ್ಲಿಗೆ ಹೋಯ್ತಿ?
ಸುಮ್ಮನೆ ಗುರು, ಯಾಕೆ ಹೇಳ್ತೀನಿ ನಮ್ಮ ಪರಿಸ್ಥಿತಿ ಚಳಿಗೆ.
ಆ?
ಸಾಯ್ತಾ ಇದ್ವಿ, ಸಾಯ್ತಾ ಇದ್ವಿ ಚಳಿ.
ಬೆಳ್ ಬೆಳಗ್ಗೆಲೆ ಗುರು ಕೈ ಬರೀ ಒಂದ್ ನೀರ್ ಹನಿ ಬಿದ್ಬಿಟ್ರೆ ಸಾಕಿಲ್ಲಿ. ಅಜಯಣ್ಣ ಹೋಗಿ ಹೀಟ್ರ್ ಹಾಕೊಂಡ್ ಓಡೋಗವ್ರೆ. ಬೆಳ್ ಬೆಳಗ್ಗೆ ಸ್ನಾನ ಮಾಡ್ತೀನಿ ಅಂದ್ರು, ಸ್ನಾನವಿಲ್ಲ ಏನೂ ಇಲ್ಲ.
ಹೋಗ್ಬೇಕು ಹೋಗ್ಬೇಕು, ಸ್ವಲ್ಪ ಬಿಸಿಲೊಳಲ್ಲಿ ಮಾಡ್ತೀನಿ.
ಏನ್ ಮಾಡ್ತಿರೋ ಏನೋ, ಬೇಡ ಕಣಣ್ಣ ಅಂದ್ರೆ ಇಂಥ ಸಾಹಸಕ್ಕೆ ಕೈ ಹಾಕ್ತಾ ಇದೀರಾ.
ಮಾಡ್ಲೇಬೇಕು.
ನೋಡೋಣ ಮುಂದೆ. ಅಂತೂ ಇಂತೂ ಅಡುಗೆ ಮಾಡ್ಬಿಟ್ಟು ನಮ್ಮ ಅಣ್ಣ ಒಳ್ಳೆ ಪುಳಿಯೋಗರೆ ಮಾಡೋನೆ. ಏನ್ ಸಖತ್ತಾಗೈತೆ ಗುರು ಗೊತ್ತು ನೋಡಕ್ ಮಾತ್ರ. ಅಣ್ಣ, ಅದು ಯಾವ ಬ್ರ್ಯಾಂಡು ಅಂತ ನನ್ಗೆ ಇವತ್ತವರೆಗೂ ಗೊತ್ತಿಲ್ಲ. ಅಜಯ್ ಅಣ್ಣವ್ರು ಯಾವ್ದೋ ಒಂದು ಕೊಟ್ಟರು, ತಗೊಬಂದು ಮಾಡೋರೆ. ಬನ್ನಿ ತಿಂದ್ಬಿಟ್ಟು ಟೇಸ್ಟ್ ನೋಡೋಣ ಹೆಂಗೈತೆ ಅಂತ. ಯಾವ ಹೋಟ್ಲಲ್ಲೂ ಸಿಗಲ್ಲ ಗುರು. ನೋಡ್ತಾ ಇದ್ರೆ ಕಳ್ದೋಗಂಗೈತೆ ರೈಸು. ಪುಳಿಯೋಗರೆ ಅಂತೂ ಸಖತ್ತಾಗಿ ಕಾಣ್ತೈತೆ ಗುರು. ಯಾವ ಹೋಟ್ಲಲ್ಲಾರು ಈ ಥರ ಪುಳಿಯೋಗರೆ ಮಾಡ್ತಾರೆ ಗುರು? ನಮ್ಮ ಗಾಡೀಲಿ ಮಾಡಿದೀವಿ, ಬನ್ನಿ ಗುರು ತಿನ್ನೋಣ. ಸ್ವರ್ಗಕ್ಕೆ ಹೋದಂಗೆ ಐತೈತೆ ಗುರು, ಒಂದೊಂದು ತುತ್ತು ಬಾಯಿಗೆ ಹೋಯ್ತೈತೆ ನೋಡು ಗುರು. ಇದೇ ಬಂದು ಆಪಲ್ ಗೋಡನ್ ಇದು, ಇಲ್ಲೇ ಟ್ರಾನ್ಸ್ಪೋರ್ಟು. ಏನು ಸಖತ್ತಾಗೈತೆ ಅಂದರೆ ಇಲ್ಲಿ ವ್ಯೂ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡು ಗುರು, ಇಲ್ಲಿ ವ್ಯೂ ಹೆಂಗೈತೆ. ಇಲ್ಲೇ ಇದ್ಬಿಡೋಣ ಅನಿಸ್ತೈತೆ ನಮ್ಗೆ, ಹೊಸಿ ಖುಷಿ ಆಗ್ತಾಯಿಲ್ಲ ಇದು ನೋಡಿ.
ಅಯ್ಯೋ, ಎಷ್ಟು ಚೆನ್ನಾಗಿದೆ ಮಳೆ ಬೀಳ್ತಿರೋದಕ್ಕೂ ವೆದರ್ಗೂ, ಇಲ್ಲಿ ಆ ಮಂಜು ಬೀಳ್ತಿರೋದಕ್ಕೂ. ನೋಡ್ಗುರು, ಫುಲ್ ಇದು ಪೂರ್ತಿ ಆ ಬೆಟ್ಟ ಕಾಣ್ತೈತಲ್ಲ ನಿಮಗೆ, ಫುಲ್ ಇನ್ನೂ ಹೈಟ್ ಅದೇ, ಮೋಡ ಕಸ್ದಂಗೆ ಕಾಣ್ತೈತೆ ನಿಮಗೆ. ಏನು ಸೂಪರ್ ಐತೆ ಗುರು ವೆದರ್ ಮಾತ್ರ, ಅಲ್ಟಿ ಆಗೈತೆ ಗುರು. ಜೀವನದಲ್ಲಿ ಇಂತಿಂಥ ಸ್ವರ್ಗನೂ ನಾನು ಕಣ್ಮುಂದೆ ನೋಡ್ತೀನಿ ಅಂತ ನಾನು ಜೀವನದಲ್ಲಿ ಅಂದ್ಕೊಂಡಿರಲಿಲ್ಲ. ಆದ್ರೆ ಲೈಫಲ್ಲಿ ಇವೆಲ್ಲನೂ ನೋಡ್ಬೇಕು ಅನ್ನೋದೊಂದು ಅಚೀವ್ಮೆಂಟ್ ಮಾಡಬೇಕು, ಈ ಥರ ನೋಡಬೇಕು ಅನ್ನೋದೊಂದು ನನ್ನ ಕನಸಲ್ಲಿ ನನಗೆ ಪ್ರತಿದಿನ ಕಾಡ. ನಾನು ಎಲ್ಲ ಈ ಥರ ಎಲ್ಲ ಹೋಗಬೇಕು, ನಾನು ಎಲ್ಲರ ಥರ ಇದು ಮಾಡಬೇಕು, ನೋಡಬೇಕು ಅನ್ನೋದೊಂದು ಟ್ರಾವೆಲಿಂಗ್ ಮಾಡೋದನ್ನ ನೋಡಿ ನೋಡಿ ಅಭ್ಯಾಸ ಆಗಿ ನಾನು ಇವತ್ತು ಟ್ರಕ್ಕಲ್ಲಿ ಬಂದು ಟ್ರಾವೆಲಿಂಗ್ ಮಾಡ್ಕೊಂಡು, ಅದು ನಾವು ದುಡಿಮೆ ಮಾಡೋಕ್ಕೆ ಬಂದು ಈ ಥರ ವ್ಯೂ ಎಲ್ಲ ನೋಡ್ತಾ ಇದ್ದೀವಿ. ಇನ್ನೂ ಯಾರ್ಯಾರು ನೋಡ್ಬೇಕಂತ ಆಸೆ ಇರುತ್ತೆ, ಬನ್ನಿ ಆದಷ್ಟು ನೋಡಿ, ಎಲ್ಲ ಟ್ರಾವೆಲಿಂಗ್ ಮಾಡಿ ಜೀವನದಲ್ಲಿ ಎಲ್ಲನೂ ಮಾಡಬೇಕು, ಎಲ್ಲನೂ ನೋಡಬೇಕು ಗುರು. ಅಜಯಣ್ಣವ್ರದ್ದು ಲೋಡ್ ಸೆಟ್ ಐತೆ ಬೆಂಗಳೂರಿಗೆ, ಬಾಡಿಗೆ ಕಮ್ಮಿ ಗುರು, ಏನು ಮಾಡೋಂಗಿಲ್ಲ, ಇಲ್ಲಿ ಕುತ್ಕೊಂಡು ಏನು ಮಾಡೋದು ಅಂತ ಹೋಯ್ತವ್ರು ಅಜಯಣ್ಣ. ನಿನ್ನೆ ನಮ್ಮ ಜೊತೆನೇ ಬಂದರು, ನಾವು ಬಂದು 2 ದಿನ ಆಯಿತು, ಅಜಯಣ್ಣನೂ ಬಂದು 2 ದಿನ ಆಗಿತ್ತು, ಅಣ್ಣ ಹೊರಟ್ರು. ನಮಗಿನ್ನೂ ಲೋಡ್ ಬಂದಿಲ್ಲ, ನೋಡೋಣ ಲೋಡ್ ಬಂದಮೇಲೆ ಹೋಗೋಣ ಬನ್ನಿ. ಎಷ್ಟೊತ್ತಿಗೆ ಹೋದೋದು ನೋಡೋಣ ಲೋಡ್. ಗುರು 3 ದಿನ ಆಯ್ತು ಇವತ್ತಿಗೆ. ಅವನ ಆಫೀಸ್ನಲ್ಲಿ ನನ್ನ ಫೋನೇ ಎತ್ತಿಲ್ಲ. ನಿನ್ನೆ ಹೇಳ್ದ ಚೆನ್ನಾಗಿ ಇವತ್ತು ನಿನ್ನ ಗಾಡಿ ಕನ್ಫರ್ಮ್ ಐತೆ, ಬೆಳಿಗ್ಗೆ ಲೋಡ್ ಮಾಡ್ತೀನಿ ಅಂತವ. 4 ಟ್ರಾನ್ಸ್ಪೋರ್ಟ್ 5 ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡಿದ್ರೆ ಬಾಡಿಗೆ ಇಲ್ಲ ಕಮ್ಮಿ ಹೇಳ್ತಾರೆ. ಇಲ್ಲೊಂದು ಟ್ರಾನ್ಸ್ಪೋರ್ಟಿಗೆ ಹೇಳಿದ್ದೀವಿ, ಈಗ ಆ ಟ್ರಾನ್ಸ್ಪೋರ್ಟ್ ಒಂದು ಲೊಕೇಶನ್ ಕಳ್ಸೋನೆ ಬಾ ಇಲ್ಲಿಗೆ ಅಂತವ, ಹೋಯ್ತಾ ಇದ್ದೀನಿ. ಅವನೇನು ಹೇಳ್ತಾನೆ ಅಂತ ಗೊತ್ತಿಲ್ಲ ಗುರು, ನೋಡೋಣ ಬನ್ನಿ. ಅವ್ರ ಆಫೀಸ್ನ ಆಮೇಲೆ ಹೇಳ್ತೀನಿ ಅಂತ ಅಂದ ಲೋಡ. ನಾನು ನಾರ್ಕಂಡ್ ಸಿಟಿ ಒಳಗೆ ಬಂದೆ, ಹಂಗೆ ಅಡುಗೆ ಸಾಮಾನು ತಗೊಂಡೋಗೋಣ ಅಂತ, ಇವತ್ತು ಚಿಕನ್ ಮಾಡೋಣ ಅಂತ ಬಂದೋಗರು. ಏನು ಬೇಜಾರಾಗೋಗ್ಬಿಟ್ಟು ಚಿಕನ್ ತಿನ್ನೋಣ ಅಂತ ಏನಾದ್ರು ಮಾಡಿ 3 ದಿನ ಆಗಿತ್ತಲ್ಲ, ಚಿಕನ್ ತಗೊಂಡೆ. ಇದೆ ಅಂಗಡಿ, ಚಿಕನ್ ಅಂಗಡಿ. ಸಿಟಿ ಮಾತ್ರ ಏನು ಸಖತ್ತಾಗೈತೆ ಗುರು, ಕ್ಲೀನಾಗಿ ಇಟ್ಟವ್ರು ಗುರು ಸಿಟಿನ. ಈ ಚಿಕನು ನಮ್ಮ ಕಡೆ ಥರ ಚಿಕನ್ ಸಿಗಲ್ಲ ಗುರು ಇಲ್ಲಿ. ಏನು ಅಂತಂದರೆ ಐಸಲ್ಲಿ ಕೆಳಗಡೆ ಮೀನು ಬರುತ್ತಲ್ಲ ಬಾಕ್ಸು. ನೋಡ್ಗುರು ಫೈನಲಿ ತರಕಾರಿ ಗಿರ್ಕಾರಿ ಎಲ್ಲ ತಗೊಂಡು ಚಿಕನ್ನು ತಗೊಂಡು, ಇಲ್ಲಿ ಚಳಿಗೆ ನನಗೆ ಕಾಲಿಗೆ ರಾಡ್ ಹಾಕೋರಲ್ಲ, ಹಂಗಾಗಿ ಒಂದು ಜೊತೆ ಶೂ ತಗೊಂಡೆ. ರೈಟ್ ಜಾಸ್ತಿ ಗುರು ಇಲ್ಲೆಲ್ಲ, ಪ್ರತಿಯೊಂದು ಐಟಮು ರೈಟ್ ಜಾಸ್ತಿ. ಚಿಕನ್ ಏನು ನಮ್ಮ ಥರ ಕಡೆ ಏನು ಮಾಡಲ್ಲ ಇವರು, ಫ್ರೆಶ್ ಚಿಕನ್ ಕೊಡಲ್ಲ.
ನೋಡೋಣ, ನಮ್ಮ ಅಣ್ಣ ಹಂಗೆ ಬಂದ.
ಅವು ಇದರಲ್ಲಿ ಐಸ್ ಬಾಕ್ಸ್ ಬರ್ತಾವಲ್ಲ, ಅದರೊಳಗೆ ಐಸ್ ಮೀನು ಬರ್ತಾವಲ್ಲ, ಆ ಥರ ಬರುತ್ತೆ.
ಮೀನ್ ಬರುತ್ತಲ್ಲ ಹಂಗ್ ಬರುತ್ತೆ.
ತಗೊಂಡು 2 ಕಿಲೋಮೀಟ್ರ್ ನಡ್ಕೊಬಂದು ತಗೊಂಡು ಹೋಯ್ತಿದ್ದೀವಿ. ಪಾಲ್ಟಿ ಯಾವಾಗ ಲೋಡ್ ಮಾಡಿಸ್ತೀನಿ, ಇವಾಗ ಲೋಡ್ ಮಾಡಿಸ್ತೀನಿ ಅಂತ ಕಥ ಹೊಡಿತಾವನೆ, ಯಾವಾಗ ಲೋಡ್ ಮಾಡಿಸ್ತಾನೆ ಅಂತ. ಫೈನಲಿ ಗುರು ಚಿಕನ್ ತಗೊಬಂದು ರೆಡಿ ಮಾಡಿ ಇಟ್ಟಿದ್ದೀವಿ. ನೋಡಿ ಯಾವ ಥರ ಇದೆ ಅಂತ. ಕಳೆದೋಗ್ಬೇಕು ಗುರು ತಿಂತಾ ಇದ್ರೆ ಹಂಗೆ. ಯಾವ ಹೋಟ್ಲಲ್ಲಿ ಮಾಡ್ಕೊಡ್ತಾರೆ ಗುರು ಈ ಥರ ಎಲ್ಲ. ಇವರೇ ನಮ್ಮ ಅಣ್ಣ ಭಟ್ರು, ಬಾಯಿಗೆ ಬಂದಂಗೆ ಬೈಕೊಂಡು ಬೈಕೊಂಡು ಅಡುಗೆ ಮಾಡ್ತಾರೆ ಇವಾಗ ಸರಿ. ಬನ್ನಿ ಗುರು ತಿನ್ನೋಣ. ಬಾಯಿ ನೀರು ಬರ್ತೈತೆ ನೋಡಿದರೆ. ಇನ್ನು ವಿಸಲ್ ಆರಿಲ್ಲ ಅಂದರೂ ಹೊಟ್ಟೆ ಹಸಿತೈತೆ, ಆದರೂ ಕಾಯ್ಕೊಂಡು ಕೂತಿ ನಾನಂತೂ ಬಕಪಕ್ಷಿ ಥರ.
ಫೈನಲಿ ಗುರು ಲೋಡಿಗೆ ಬಂದಿದ್ದು ನಿನ್ನೆ ಚೆನ್ನೈಗೆ. ಅವ್ರು ನಿನ್ನೆ ಲೋಡ್ ಮಾಡಲಿಲ್ಲ. ನಿನ್ನೆ ಲೋಡ್ ಮಾಡ್ದೇ 60 ಬಾಕ್ಸ್ ಹಾಕಿ ನಿಲ್ಸಿದ್ದಾರೆ ಇಲ್ಲೇ. ಇವತ್ತು ಲೋಡ್ ಮಾಡ್ತಾರಂತೆ. ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಗುರು. ನೋಡ್ ಗುರು, ಫ್ರೂಟ್ ಬೆಳೆದವ್ರು ಯಾವ ಥರ ಕಾಣ್ತೈತೆ ಇಲ್ಲೇ ಐತೆ ನೋಡ್ ಗುರು. ಇಲ್ಲಿ ಆಪಲ್ ಯಾವ ಥರ ಕಾಣ್ತೈತೆ ನೋಡ್ ಗುರು, ಸಖತ್ತಾಗಿದೆ ಮಾತ್ರ. ಇಲ್ಲಿ ಫುಲ್ಲು ಇಲ್ಲಿ ಆಪಲ್ ಬೆಳೆದಿರೋದು ಇದು. ವೆದರು ಏನು ಗುರು, ಅಲ್ಟಿ ಗುರು, ಇಲ್ಲೆಲ್ಲ ಸಖತ್ತಾಗಿ ಕಾಣ್ತೈತೆ ನೋಡ್ ಗುರು. ಇಂಥ ವ್ಯೂವಲ್ಲಿ ಯಾರಾದ್ರೂ ಟೀ ಕುಡ್ದಿದ್ರೆ ನೋಡಿ. ನಾವು ಇಂಥ ಈ ಜಾಗದಲ್ಲಿ ಬಂದು ಟೀ ಕುಡಿತಾ ಇದೀವಿ. ಏನು ಸಖತ್ತಾಗೈತೆ ಈ ವ್ಯೂಗೂ ಈ ಟೀ ಕುಡಿಯೋದಕ್ಕೂ ಏನೋ ಒಂಥರ ಅಲ್ಟಿ ಗುರು. ಇನ್ನೂ ಟೀ ಬಂದಿಲ್ಲ, ವೆಯ್ಟಿಂಗ್ ಟೀಗೋಸ್ಕರ ಗುರು. ಈ ಗಾಡಿಗೆ ನಾವು ಫಸ್ಟ್ ಟ್ರಿಪ್ ಬಂದಿರೋದು, ಯಾರೋ ಡ್ರೈವರ್ ಹೋಯ್ತಿದ್ರಂತೆ, ಅವ್ರಿಗೆ ಗೊತ್ತಾಗ್ಬೇಕಲ್ಲ ಗುರು. ಕಮಾನ್ ಮುಂದೆ ಇಡೋಕೆ ಜಾಗನೂ ಮಾಡಿಸಿದ್ದಾರೆ ನಮ್ಮ ಓನರು. ಆ ಜಾಗಕ್ಕಾರ ಇಡಬೇಕಲ್ವ, ಕಮಾನ್ ಬೇಡ ಅಂತ ತೆಗ್ದಿಟ್ಬಿಟ್ಟು ನಮ್ಗೆ ಎಷ್ಟು ರಿಸ್ಕ್ ಆಯಿತು ಅಂತ ಅಂದರೆ ಗುರು, ನಾವು ನೋಡ್ಕೊಳ್ದಾನೆ ಬಂದ್ಬಿಟ್ಟು ಮಾಲಿಗೆ ಬೇರೆ ನೀರು ಬಿದ್ದುಬಿಟ್ಟಿತ್ತು. ನನಗೆ ಎಲ್ಲಿ ಟೆನ್ಷನ್ನು, ಪಾಲ್ಟಿ ಏನಂತಾನೋ ಅನ್ನೋದು. ಸಿಕ್ಕಾಪಟ್ಟೆ ಬೇಜಾರಾಗಿ ಹೋಗ್ಬಿಡ್ತು ಗುರು. ಎಷ್ಟು ಸರಿ ಹಗ್ಗ ಹೊಡೆದು ಟಾರ್ಪಲ್ ಹಾಕೋದು, ಇವ್ರು ಬಿಚ್ಚು ಅಂದಾಗೆಲ್ಲ ಬಿಚ್ಚಬೇಕು, ಮತ್ತು ಟಾರ್ಪಲ್ ಹಾಕಬೇಕು. ಅಯ್ಯೋ, ನನ್ನ ಜೀವನನೇ ಬೇಜಾರಾಗಿ ಹೋಗ್ಬಿಡ್ತು ಗುರು, ಅಷ್ಟು ಬೇಜಾರು ಇದರಲ್ಲಿ. ಈ ಥರ ಮಾಡಿಬಿಟ್ರು ಡ್ರೈವರ್ಗಳು ಯಾರೇ ಹೋದ್ರು ಈ ಥರ ಮಾಡಬೇಡಿ ಕಮಾನ್. ಶೂಟ್ ಮಾಡೋಣ ಅಂತ ಬಂದು ವೆದರ್ ಮಾತ್ರ ಅಲ್ಟಿ ಆಗಿತ್ತು. ಇವನು ನಮ್ಮ ಅಣ್ಣಂಗೆ ಫೋಟೋ ತೆಗಿಲ್ಲ ಅಂತ ಅಂದರೆ ಎತ್ಲ ಬೇಕಾದ್ಲೆ ಹಿಡ್ಕೊಂಡು ಫೋಟೋ ತೆಗಿತಾನೆ. ಅಲ್ಲೊಂದು ಕೆಫೆಲಿ ಬೆಳಿಗ್ಗೆ ಒಂದು ವಿಡಿಯೋ ಮಾಡಿದೆ. ಕೆಫೆಲಿ ಅದು ಟೀ ಕುಡಿಯೋಕೆ ಹೋದ್ರೆ ಮಾಮೂಲಿ ತಮಿಳ್ನಾಡು ಟೀ ಕೊಟ್ಟ, ನೀರು ನೀರು ನಂಗಿತ್ತು. 30 ರೂಪಾಯಿ ಇಸ್ಕೊಂಡ ಗುರು ಒಂದು ಟೀಗೆ. ಇಲ್ಲಿ ಬಂದು ಅದೇ ಟೀ ಕುಡಿದ್ರೆ 10 ರೂಪಾಯಿ. ಏನು 1 ಕಿಲೋಮೀಟ್ರ್ ನಡ್ಕೊ ಬಂದು ಕುಡಿದ್ರೆ ಏನಾಗುತ್ತೆ ಅಂದ್ಬಿಟ್ಟು ನಡ್ಕೊ ಬಂದೆ ಕುಡ್ದೆ ಗುರು. ವೆದರ್ ಮಾತ್ರ ಸಖತ್ತಾಗೈತೆ. ಫ್ರೂಟು ತಿನ್ನೋಕೆ ಆಸೆ ಗುರು, ಅದೇನು ಮಾಡ್ತೀವಿ, ತೋಟದೊಳಗೆ ಯಾರು ಬಿಡ್ತಿಲ್ಲ ಗುರು. ಅಯ್ಯೋ, ಏನು ಮಾಡೋದು, ನಮ್ಮ ಹಣೆ ಬರ. 3 ದಿನ ಆಲ್ಟ್ ಆಗಿ 4ನೇ ದಿನ ಲೋಡ್ ಮಾಡ್ತಾ ಇದೀವಿ. ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಒಂದು ಫಾಲೋ ಮಾಡ್ಕೊಳ್ಳಿ. ಬಡವ್ರ ಮಕ್ಕಳು ಬೆಳೆಸಪ್ಪ. ನೆಕ್ಸ್ಟು ಪಾರ್ಟ್ 2 ವೀಡಿಯೋದಲ್ಲಿ ಬಿಡ್ತೀನಿ ಇನ್ನೊಂದು ವೀಡಿಯೋನ. ಅಲ್ಲಿ ಗಂಟೆ ಎಲ್ಲ ವೆಯ್ಟ್ ಮಾಡಿ. ಇದು ಹಿಮಾಚಲದ ವ್ಯೂ ಏನೇನೈತೆ ಅದು ಪೂರ್ತಿ ವೀಡಿಯೋ ಬಿಟ್ಟಿದ್ದೀನಿ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ತಪ್ಪಿದರೆ ಒಂದು ಕಮೆಂಟ್ ಹಾಕಿ, ಬ್ರೋ ಇದು ಇದಾಗಿದೆ ಅಂತ ತಿದ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಓಕೆ.